ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಯಾರೆಲ್ಲ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ಅದೇ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಕಂಠಪಾಠ ಪದ್ಯಗಳು ಮತ್ತು ಕವಿ ಪರಿಚಯಗಳು ಎಸ್ ಎಲ್ ಸಿ ಅವರಿಗೆ ಪರೀಕ್ಷೆಯಲ್ಲಿ ಬಹುಮುಖ್ಯವಾದಂಥ ನಾವು ಕಂಠಪಾಠ ಪದ್ಯಗಳು ಮತ್ತು ಕವಿ ಪರಿಚಯಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಕಂಠಪಾಠ ಪದ್ಯಗಳು ಸಂಕಲ್ಪ ಗೀತೆ, ಅಕ್ಕಿ ಆರತಿ ನೋಡಿದಿರಾ, ಕೌರವೇಂದ್ರ ಕೊಂದೆನಿ, ಚಲಮನೆ ಮೆರವೆಂ. ಈ ಒಂದು ಪದ್ಯಗಳಿಂದ ನಾಲ್ಕು ಅಥವಾ ಐದು ಮಾರ್ಕ್ಸ್ಗಳಿಗೆ ಕಂಪಲ್ಸರಿ ಒಂದು ಪದ್ಯವನ್ನು ನಿಮಗೆ ಬರ್ತದೆ. ಅದಕ್ಕಾಗಿ ನೀವು ಕಂಠಪಾಠ ಮಾಡಿ ಚೆನ್ನಾಗಿ ಮಾಡಿ ಸ್ಕೋರ್ ಮಾಡ್ಬೋದು. ತುಂಬ ಈಸಿಯಾಗಿದೆ. ಸಂಕಲ್ಪ ಗೀತೆ ಆಗಿರ್ಬೋದು, ಅಕ್ಕಿ ಆರತಿನೇ ನೋಡಿದಿರಾ, ಕೌರವೇಂದ್ರ ಕೊಂದೆನಿ, ಚಲಮನೆ ಮೆರವೆಂ. ಸಂಕಲ್ಪ ಗೀತೆಯಲ್ಲಿ ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ ಬರುಡಾಗಿರುವಿ. ಅದೇ ರೀತಿಯಾಗಿ ಕವಿ ಪರಿಚಯ, ಗದ್ಯಪಾಠ ಯುದ್ಧ, ಗದ್ಯಪಾಠ ಟು ಶಬರಿ ಪುತಿ ನರಸಿಂಹಾಚಾರ್, ಗದ್ಯಪಾಠ ಮೂರು ಲಂಡನ್ ನಗರ ವಿಕ್ರು ಗೋಕಾಕ್, ಗದ್ಯಪಾಠ ಭಾಗ್ಯಶಿಲ್ಪಗಳು ಬಿ ಎಸ್ ಜಯಪ್ಪನಗೌಡ, ಗದ್ಯಪಾಠ ಎದೆಗೆ ಬಿದ್ದ ಅಕ್ಷರ ದೇವನೂರ ಮಹಾದೇವ, ಗದ್ಯಪಾಠ ಒಂದು ಯುದ್ಧ ಸಾರಾ ಅಬೂಬಕ್ಕರ್ ಅವರು ಮೂವತ್ತು ಜೂನ್ ಸಾವಿರದ ಒಂಬೈನೂರ ಮೂವತ್ತಾರರಂದು ಕಾಸರಗೋಡಿನಲ್ಲಿ ಜನಿಸಿದರು. ಇವರು ಚಂದ್ರಗಿರಿಯ ತೀರದಲ್ಲಿ, ಸಹನ, ಕದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು, ತಳ ಹಿಡಿದ ದೋಣಿಯಲ್ಲಿ ಕಾದಂಬರಿಗಳನ್ನು, ಚಪ್ಪಲಿಗಳು, ಖಡ್ಗ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಪಯಣ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಸಾಹಿತ್ಯಕ್ಕಾಗಿ ಕೃಷಿ ಅನೇಕ ಪ್ರಶಸ್ತಿಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ ಲಭಿಸಿದೆ. ಈ ಒಂದು ಲೇಖಕರ ಪರಿಚಯ ಮೂರರಿಂದ ನಾಲ್ಕು ಮಾರ್ಕ್ಸ್ಗೆ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಬರುವಂಥದ್ದು ನೋಡ್ಕೊಳ್ಳಿ. ತುಂಬ ಈಸಿ ಇದೆ, ಆರಾಮಾಗಿ ಸ್ಕೋರ್ ಮಾಡ್ಬೋದು. ಅದೇ ರೀತಿಯಾಗಿ ಗದ್ಯಪಾಠ ಟು ಶಬರಿ ಪೂತಿ ನರಸಿಂಹಾಚಾರ್. ಪುತಿನ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಪುರೋಹಿತ ತಿರುಣ ನಾರಾಯಣ ಅಂಗಾರ್ಯ ನರಸಿಂಹಾಚಾರ್ ಇವರು ಸಾ ಕ್ರಿಸ್ತ ಶಕ ಸಾವಿರದ ಒಂಬೈನೂರ ಐದರಲ್ಲಿ ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಜನಿಸಿದರು. ನವೋದಯದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ಇವರು ಅವರು ಅಲಹ್ಯೆ, ಗೋಕುಲ ನಿರ್ಗಮನ, ಶಬರಿ, ವಿಕಟಕವಿ ವಿಜಯ, ಹಂಸದಮಯಂತಿ ಮತ್ತು ಇತರ ರೂಪಕಗಳು, ಅನತೆ ಅದೇ ರೀತಿಯಾಗಿ ಗದ್ಯಪಾಠ ವ್ಯಾಘ್ರಗೀತೆ ಎನ್ ಎಸ್ ಮೂರ್ತಿರಾವ್, ಗದ್ಯಪಾಠ ವೃಕ್ಷಸಾಕ್ಷಿ ದುರ್ಗಸಿಂಹ, ಗದ್ಯಪಾಠ ಎಂಟು ಸುಕುಮಾರ ಸ್ವಾಮಿ ಕತೆ ಶಿವಕೋಟಾಚಾರ್ಯವರು ಬರೆದಿದ್ದಾರೆ. ಪದ್ಯಪಾಠ ಸಂಕಲ್ಪಗೀತೆ ಬಿ ಎಸ್ ಶಿವರುದ್ರಪ್ಪ. ಮತ್ತೆ ಪದ್ಯಪಾಠ ಟು ಅಕ್ಕಿ ಆರತಿ ನೋಡ್ತಿದ್ದೀ ನೋಡಿದ್ದೀರಾ ದ ರಾ ಬೇಂದ್ರೆ. ಇದು ಪದ್ಯ ಕಂಠಪಾಠ ಕೂಡ ಇರ್ತದೆ. ಇದರಲ್ಲಿ ಪದ್ಯಪಾಠ ಕೋರವೇಂದ್ರ ಕೊಂದೈನಿ ಇದರಲ್ಲೂ ಕೂಡ ಕಂಠಪಾಠಕ್ಕೆ ಇರುತ್ತದೆ. ಈಗ ಸಂಕಲ್ಪ ಗೀತೆ ಜಿ ಎಸ್ ಶಿವರುದ್ರಪ್ಪ. ಗುಗ್ಗರಿ ಶಾಂತವೀರಪ್ಪ ಶಿವರುದ್ರ ಶಿವರುದ್ರಪ್ಪನವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಜನಿಸಿದರು. ಇವರು ಸಮಾಗಾನ, ಚೆಲುವು, ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪಶ್ಚಿಮ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು, ಸೌಂದರ್ಯ ಸಮೀಕ್ಷೆ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಕಾವ್ಯಾರ್ಥ ಚಿಂತನೆ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಕನ್ನಡ ವಿಶ್ವವಿದ್ಯಾಲಯದಿಂದ ನಾಡೋಜ ಪುರಸ್ಕಾರ, ಬೆಂಗಳೂರು ಮತ್ತು ಕುವೆಂಪು ವಿಶ್ವವಿದ್ಯಾಲಯಗಳಿಂದ ಗೌರವ ಡಿಲಿಟ್ ಪದವಿ, ರಾಷ್ಟ್ರಕವಿ ಪಂಪ ಪ್ರಶಸ್ತಿಗೆ ಪಾತ್ರರಾಗಿದೆ. ಇವರು ಕೂಡ ರಾಷ್ಟ್ರಕವಿ ಆಗಿರ್ತಾರೆ. ಇದು ಕೂಡ ನಿಮಗೆ ಮೂರರಿಂದ ನಾಲ್ಕು ಮಾರ್ಕ್ಸ್ಗೆ ಕವಿ ಪರಿಚಯ ಅಥವಾ ಲೇಖಕರ ಲೇಖಕರ ಪರಿಚಯ, ಕವಿ ಪರಿಚಯ ಒಬ್ಬರದು, ಲೇಖಕರ ಪರಿಚಯ ಒಬ್ಬರದು ಕೂಡ ಕೊಡುವಂಥ ಚಾನ್ಸಸ್ ಇರುತ್ತೆ. ತುಂಬ ಈಸಿಯಾಗಿರುತ್ತೆ, ಆರಾಮಾಗಿ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೋದು. ಮೈನ್ ಇಟ್ಕೊಳ್ಬೇಕಾಗಿರೋದು ಅವರ ಕೃತಿಗಳು, ಹೆಸರು, ಕಾಲ ಅಂದರೆ ಅವರ ಜನನ ಸ್ಥಳ, ಇಷ್ಟೇ ನಾಲ್ಕು ಮೇನ್. ಹೆಸರು, ಸ್ಥಳ, ಕಾಲ, ಕೃತಿಗಳು, ಇಷ್ಟೇ ಮೈನು. ಇನ್ ಕೇಸ್ ನಿಮ್ಗೆ ಏನಾದರೂ ಬೇರೆ ಏನಾದರೂ ಗೊತ್ತಿದ್ರೆ ಪ್ರಶಸ್ತಿಗಳನ್ನು ಕೂಡ ನೀವು ಬರಿಬೋದು, ಬೇರೆ ಕಾದಂಬರಿಗಳು ಕೂಡ ಗೊತ್ತಿದ್ರು ಕೂಡ ನೀವು ಬರಿಬೋದು. ತುಂಬ ಈಸಿಯಾಗಿ ಬರಿಬೇಕಂದ್ರೆ ಈಗ ಕುವೆಂಪು ಬರೆದು, ಈಗ ಅದೇ ರೀತಿಗೆ ಪದ್ಯಪಾಠ ಐದು ಕುವೆಂಪು, ಪದ್ಯಪಾಠ ಆರು ಚಲಮನೆ ಮೆರವಂ ರನ್ನ, ಇದು ಕೂಡ ಪದ್ಯಪಾಠದಲ್ಲಿ ಅಥವಾ ಸಾರಾಂಶಕ್ಕಾಗಿ ಕೇಳುವಂಥ ಚಾನ್ಸಸ್ ಇರುತ್ತೆ. ಪದ್ಯಪಾಠ ಏಳು ವಿರಲವ ಲಕ್ಷ್ಮೀಸ, ಪದ್ಯಪಾಠ ಎಂಟು ಕಮ್ಮನೆ ಮೀಸೆ ಒತ್ತವನೆ ಪಂಪ. ಪಂಪ ನೋಡೋಣ. ಪಂಪ ಮಹಾಕವಿ, ಆದಿಕವಿ ಇವರು. ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ವೆಂಗಿ ಮಂಡಲದ ವೆಂಗಿಪಾಳು ಎಂಬ ಅಗ್ರಹ ಅಗ್ರಹಾರದಲ್ಲಿ ಜನಿಸಿದರು. ಚಾಲುಕ್ಯರ ಅರಕೇಸರಿಯಲ್ಲಿ ಆಸ್ಥಾನ ಕವಿಯಾಗಿದ್ದ ಪಂಪ ಆದಿಪುರಾಣ, ವಿಕ್ರಮಾರ್ಜುನ ವಿಜಯಂ ಎಂಬ ಮಹಾಕಾವ್ಯಗಳನ್ನು ರಚಿಸಿದ್ದಾರೆ. ವಿಕ್ರಮಾರ್ಜುನ ವಿಜಯ ಕಾವ್ಯಕ್ಕೆ ಪಂಪ ಭಾರತ ಎಂಬ ಮತ್ತೊಂದು ಹೆಸರಿದೆ. ಕಲಿಯ ಕವಿಯೂ ಆಗಿದ್ದ ಪಂಪ ರತ್ನರಲ್ಲಿ ಒಬ್ಬ. ಸರಸ್ವತಿ ಮಣಿಹಾರ, ಸಂಸಾರ ಸರೋದಯ ಕವಿ ತಾರ್ಗುಣವ ಎಂಬ ಬಿರುದುಗಳನ್ನು ಪಡೆದಿದ್ದ ಕವಿ ಇವರು.
ಕುವೆಂಪು ಅವರು ಗೊತ್ತಲ್ಲ? ಕುವೆಂಪು ಕಾವ್ಯನಾಮದಿಂದ ಪ್ರಸಿದ್ಧರಾದ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿ ಕುಪ್ಪಳ್ಳಿಯಲ್ಲಿ ಜನಿಸಿದರು. ಆಧುನಿಕ ಕನ್ನಡ ಸಾಹಿತ್ಯದ ಕವಿಗಳಲ್ಲಿ ಅಗ್ರಗಣ್ಯರಾದ ಕುವೆಂಪು ಅವರು ಕೊಳಲು, ಪಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ, ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮಧುಗಳಲ್ಲಿ ಮಲೆಗಳಲ್ಲಿ ಮದುಮಗಳು, ತಪೋನಂದನ, ರಸಂ ವೈಸಹಂ, ಅಮಲಕತೆ, ಮೇದಾರಣ್ಣ ತಮ್ಮ, ಬೊಮ್ಮನಹಳ್ಳಿಯ ಕಿಂದರಿಜೋಗಿ, ಜಲಗಾರ, ಯಮನ ಸೊಳ್ಳು, ಬೆರ್ಗೆಲ್, ಕೊರೊಳ್, ನೆನಪಿನ ದೋಣಿಯಲ್ಲಿ ಆತ್ಮಕಥನ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ರಾಷ್ಟ್ರಕವಿ ಪಂಪ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿಗಳು ಲಭಿಸಿವೆ. ಶೇರ್ ಮಾಡಿ, ಲೈಕ್ ಮಾಡಿ. Thank you.